ನಮಸ್ಕಾರ, ನಾನೇ ನಿಮ್ಮ ಪ್ರೀತಿಯ ಸಂಗೀತ, ಬೀದರಿಂದ ಮಾತಾಡ್ತಿರೋದು. ಇವತ್ತು ನಾನು ಬಂದಿರೋದು ಆದಿಚುಂಚನಗಿರಿ ಶ್ರೀ ಕಾಲಭೈರವೇಶ್ವರನ ದೇವಸ್ಥಾನಕ್ಕೆ. ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳಲ್ಲಿ ಸೊ ವಿಶೇಷವಾಗಿ ಅವರವ್ರದ್ದೇ ಆದಂಥ ಕಲಾಮೇಳ ಇರುತ್ತೆ. ಅದರಲ್ಲಿ ಅವ್ರದ್ದೇ ಆದಂತಹ ಒಂದು ಕಲಾಕ್ಷೇತ್ರದಿಂದ ಅವರವರಿಗೆ ಬೇಕಾದ ರೀತಿಯಲ್ಲಿ ನಾಟಕ ಹಾಗೂ ಭಜನೆ, ಇದೇ ರೀತಿಯಾಗಿ ಅವರು ವಿಧ ವಿಧವಾದ ಪದಗಳನ್ನು ಜೋಡಿಸಿ ಕಾಲಭೈರವೇಶ್ವರನ ಮೇಲೆ ಪದಗಳನ್ನು ಬರೆದು ಅದೇ ರೀತಿಯಾಗಿ ಅವರು ಹಾಡುಗಳನ್ನು ಕಟ್ಟಿ ತಾಳ ಮೇಳದೊಂದಿಗೆ ಕಲಾ ಪ್ರದರ್ಶನವನ್ನ ಕೊಡ್ತಾರೆ. ಬನ್ನಿ, ಇವಾಗ ಮಾತಾಡ್ಸೋಣ ಅವರ ಒಂದು ಟೀಮಿನ ಕಲಾ ತಂಡದ ಒಬ್ಬರ ನಾಯಕರನ್ನ. ಸರ್, ನಿಮ್ಮ ಹೆಸರು? ಏನ್ ಮಾಡೋದಕ್ಕೆ ಬಂದಿದ್ದೀರಾ?
ಕೇಳ್ಸೋದಲ್ಲ.
ನೀವು ಯಾವ ಯಾವ ಪದಗಳನ್ನ ಹಾಡಕ್ಕೆ ಇಷ್ಟಪಡ್ತೀರಾ?
ಪುರಂದಾಸರು,
ನಿಮ್ಗೆ ಇಲ್ಲಿಂದ ಎಷ್ಟು ದೂರ ಆಗತ್ತೆ?
ನಡಿ ಹೋಗಂತೀರಿ.
ನಮ್ಮ ಕೇಳ್ತಾರೆ.
300 ಕಿಲೋಮೀಟರ್ ಆಗುತ್ತೆ. 300 ಕಿಲೋಮೀಟರ್ದಿಂದ ಪ್ರತಿ ವರ್ಷನೂ ನೀವು ದೇವಸ್ಥಾನವನ್ನ ನೋಡ್ಲಿಕ್ಕೆ ಬರ್ತೀರಾ ಅಥವಾ ಕಾಲಭೈರವೇಶ್ವರನನ್ನ ಆರಾಧಿಸೋದಕ್ಕೆ ಬರ್ತೀರಾ ಅಥವಾ ಇಲ್ಲಿ ನಿಮಗೆ ಬಂದಾಗ ಏನ್ ಅನ್ಸುತ್ತೆ?
ಅಲ್ತಳ್ಳಿ.
ಹೌದಾ? ಇಡೀ ಲೋಕವನ್ನೇ ಓಡಾಡೋ ದೇವರು ಅಂತ ಹೇಳ್ತಾರೆ. ದೇವ ಅಂದ್ರೆ ಈ ಒಂದು ಕಾಲಭೈರವೇಶ್ವರನ ಮೇಲೆ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವನ ಮೇಲೆ ನಾವು ಪದಗಳು ಕಟ್ಟಿ.
ಪದಗಳು ಕಟ್ಟಿ ಹೇಳ್ತೀರಾ? ಒಂದ್ ಸಣ್ಣ ಹಾಡು ಹಾಡ್ಬೋದಾ ನೀವು? ಇದೇ ಹಾಡಿ.
ಹುಟ್ಟಿ ಬಂದೊಮ್ಮೆ ಹುಟ್ಟಿ ಬಂದ ಮೇಲೆ ಬಂದು ನೋಡಿರಿ ಆದಿಚುಂಚನಗಿರಿಯ ಕ್ಷೇತ್ರ.
ಏ ಅಜ್ಜ.
ಹುಟ್ಟಿದ ಬಳಿಕೊಮ್ಮೆ ಬಂದ ನೋಡಿ ಆದಿಚುಂಚನಗಿರಿಯ ಕ್ಷೇತ್ರ. ನೋಡಲು ಕಣ್ಣಿಗೆ ಎಷ್ಟೊಂದು ಸುಂದರ ಕೈಲಾಸ ಮಂದಿರ. ನೋಡಲು ಕಣ್ಣಿಗೆ ಎಷ್ಟೊಂದು ಸುಂದರ ಕೈಲಾಸ ಮಂದಿರ. ಕೈಲಾಸದೊಳಗ ಮೇಲೆ ಕುಂತಾನು ಬಾಲಕ ಕಾದರ. ಕೈಲಾಸದೊಳಗೆ ಮೇಲೆ ಕುಂತಾನು ಬಾಲಕ ಕಾದರ. ಭಕ್ತಿಯಿಂದಲೇ ನಂಬಿದವನಿಗೆ ಕೊಡುವನು ವರಗಳ. ಭಕ್ತಿಲೆ ಬಂದರ ಬೇಡಿದ ವರಗಳ ಕೊಡುವನು ಬಂಗಾರ. ಹುಟ್ಟಿದ ಬಳಿಕೊಮ್ಮೆ ಬಂದ ನೋಡಿ, ಹುಟ್ಟಿದ ಬಳಿಕೊಮ್ಮೆ ಬಂದ ನೋಡರಿ ಚನ್ನಗಿರಿಯ ಕ್ಷೇತ್ರ. ನೋಡಲು ಕಣ್ಣಿಗೆ ಎಷ್ಟೊಂದು ಸುಂದರ ಕೈಲಾಸ ಮಂದಿರ. ನೋಡಲು ಕಣ್ಣಿಗೆ ಎಷ್ಟೊಂದು ಸುಂದರ ಕೈಲಾಸ ಮಂದಿರ. ಬೀಜ ಹಾಕಿ ಬಳ್ಳಿಗೆ ಬೇಲಿ ಹಾಕ್ಯಾರು ಗಂಗಾಧರ ದೇವರ.
ಎಷ್ಟೊಂದು ಸುಂದರ. ಗಂಗಾಧರ ದೇವರ ಚುಂಚನಗಿರಿಯ ಸುತ್ತಲೂ ಹಬ್ಬ ಎಷ್ಟೊಂದು ಸುಂದರ. ಹೂವ ಬಿಟ್ಟು ದೊಡ್ಡ ಕಾರ್ಯ ಆಯ್ತು ಗುಡ್ಡದ ಆಕಾರ. ಹೂವ ಬಿಟ್ಟು ದೊಡ್ಡ ಕಾರ್ಯ ಆಯ್ತು ಕಲಾವಿದರಿಗೆ ಮಾನ ಕೊಡುವ ಮಂದಿರ. ಕಲಾವಿದರಿಗೆ ಅನ್ನ ನೀಡುವ ಮಂದಿರ. ನೋಡಲು ಕಣ್ಣಿಗೆ ಎಷ್ಟೊಂದು ಸುಂದರ ಕೈಲಾಸ ಮಂದಿರ. ನೋಡಲು ಕಣ್ಣಿಗೆ ಎಷ್ಟೊಂದು ಸುಂದರ ಕೈಲಾಸ ಮಂದಿರ.
ಮತ್ತೊಮ್ಮೆ ಮಗದೊಮ್ಮೆ ಇವರಿಗೋಸ್ಕರ ಪ್ರತಿ ವರ್ಷನೂ ಈ ಒಂದು ಕ್ಷೇತ್ರಕ್ಕೆ ಬಂದು ತಮ್ಮದೇ ಆದಂತಹ ಕಲಾವಿದ ಪ್ರದರ್ಶನವನ್ನ ಕೊಟ್ಟು ಇಲ್ಲಿ ಅವರಿಗೆ ಬಂದರೆ ಅತಿ ಆನಂದ ಹಾಗೂ ಅತಿ ವಿಜೃಂಭಣೆಯಿಂದ ಭಜನೆಯನ್ನ ಮಾಡಿಕೊಂಡು ಖುಷಿ ಖುಷಿಯಾಗಿ ತಮ್ಮ ಮನೆಗೆ ತೆರಳುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ ನನ್ನಿಂದ ನಮಸ್ಕಾರ, ಧನ್ಯವಾದಗಳು.